Welcome to my Ankush Technical channel. K S R T C ನೌಕರರ ವೇತನ ಪರಿಷ್ಕರಣೆ ಸಮಸ್ಯೆ, ಸರ್ಕಾರದ ನಿರ್ಲಕ್ಷ್ಯವೋ ಪರಿಷ್ಕರಣೆ ನಿರೀಕ್ಷೆಯೋ? ನಮಸ್ಕಾರ ಸ್ನೇಹಿತರೆ, KSRTC ನೌಕರರು ಹಲವು ವರ್ಷಗಳಿಂದ ಸರ್ಕಾರಿ ನೌಕರರಂತೆ ವೇತನಕ್ಕೆ ಒತ್ತಾಯಿಸುತ್ತಾ ಬಂದಿದ್ದಾರೆ. ಅದು ತಮಗೂ ಗೊತ್ತಿದ್ದ ವಿಷಯ. ಸರ್ಕಾರವು ಚುನಾವಣಾ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರಂತೆ ಏಳನೇ ವೇತನ ನೀಡುವುದಾಗಿ ತಿಳಿಸಿತ್ತು. ಆದರೆ ಸರ್ಕಾರ ಎರಡು ವರ್ಷಗಳಾದರೂ ಕಾರ್ಯ ಕಾರ್ಯರೂಪಕ್ಕೆ ತಂದಿಲ್ಲ. ಇದು ಸಾರಿಗೆ ನೌಕರರಿಗೆ ಕೆರಳಿಸಿದೆ. ತನ್ನ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿ ಜಾರಿಗೆ ತಂದಿದೆ. ಅದರಲ್ಲಿ ಸ್ತ್ರೀ ಶಕ್ತಿ ಯೋಜನೆ ಸಾರಿಗೆ ಯೋಜನೆಯಲ್ಲಿ ಒಂದು ಇರುವಂತ ಯೋಜನೆ. ಅದನ್ನು ಯಶಸ್ವಿಗೊಳಿಸಿದ ಕೀರ್ತಿ ಸಾರಿಗೆ ನೌಕರರಿಗೆ ಇರುತ್ತದೆ. ಸರ್ಕಾರದ ನಡೆ ಬಗ್ಗೆ ಸರ್ಕಾರ ಸಾರಿಗೆ ನೌಕರರಲ್ಲಿ ಗುಮಾನಿ ಎದ್ದಿದೆ. ಸರಿಸಮಾನ ವೇತನ, ಮೂವತ್ತೆಂಟು ತಿಂಗಳ ಬಾಕಿ, ಪಾರ್ ನಂಬರ್ ಫೋರ್ ಬದಲಾವಣೆ ಆಗಬೇಕಾಗಿದೆ. ಅಲ್ಲದೆ ಸಾರಿಗೆ ಕುಟುಂಬಗಳು ವೇತನ ಸಮಸ್ಯೆಗಳಿಂದ ಆರ್ಥಿಕ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ನೌಕರರಲ್ಲಿ ಹತಾಶಾ ಭಾವನೆ ಮೂಡಿಬಂದಿದೆ. ಸ್ಪಷ್ಟ ನಿರ್ಧಾರ ಯಾವಾಗ? ವೇತನ ಪರಿಷ್ಕರಣೆ ಯಾವಾಗ? ಪ್ರಯಾಣಿಕರ ದರ ಏರಿಕೆ ಆದರೂ ಮಾತುಕತೆ ಯಾವಾಗ? ಸರ್ಕಾರದ ಅನುದಾನ ನೀಡುವುದು ಯಾವಾಗ? ಬದಲಾವಣೆ ಇಲ್ಲದಿದ್ದರೆ ನೌಕರರ ಮುಂದಿನ ಹೋರಾಟ ಯಾವುದು ಎಂಬ ವಿವಿಧ ಪ್ರಶ್ನೆಗಳು ಉದ್ಭವವಾಗುತ್ತಿವೆ. ನೌಕರರು ವಾತಾವರಣ ಕುಲುಷಿತಗೊಂಡಿದೆ. ಈಗ KMF ಸಿಬ್ಬಂದಿಗೆ ಏಳನೇ ವೇತನ ಆಯೋಗ ಮಾದರಿಯಲ್ಲಿ ವೇತನ ಜಾರಿಗೆ ಬಂದ ಮಾಡಲಾಗಿದೆ ಎಂದು ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಣೆ. ಸಾರಿಗೆ ನೌಕರರಿಗೆ ಏಕೆ ಈ ಮಲತಾಯಿ ಧೋರಣೆ? ವಾಯುವ್ಯ ನಿಗಮದಲ್ಲಿ ಲೆಕ್ಕಪತ್ರ, ಅದರಲ್ಲೂ ನಗದು ಟಿಕೆಟ್ ಶಾಖೆ ಹಾಗೂ ಇತರೆ ಶಾಖೆಗಳಲ್ಲಿ ಘಟಕಗಳಲ್ಲಿ ಕೆಲಸ ಮಾಡುವ ವಿಷಯ ನಿರ್ವಾಹಕ ಸಹಾಯಕರನ್ನು ಮೂರು ವರ್ಷಕ್ಕೆ ಮೀರದಂತೆ ಒಂದೇ ಕಡೆ ಕೆಲಸ ಮಾಡದಿರಲು ವಿಭಾಗ ವಿಭಾಗೀಯ ನಿಯಂತ್ರಣಾಧಿಕಾರಿಗೆ ಎಂಡಿಯವರು ಪತ್ರ ಬರೆದಿದ್ದಾರೆ. Please like, share my Ankush Technical channel. ವಾಯುವ್ಯ ನಿಗಮದಲ್ಲಿ ಮಹಿಳೆಯರಿಗಾಗಿ ಕ್ಯಾನ್ಸರ್ ಕಾಯಿಲೆಯ ತಿಳುವಳಿಕೆ ಶಿಬಿರ ಇಂದು ವಾಯುವ್ಯ ನಿಗಮದಲ್ಲಿ ಜರುಗಿತು. Thanks for watching my.